ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳ ಕಚೇರಿ, ಉತ್ತರವಲಯ, ಮಂಡ್ಯ ತಾಲೂಕು. 2024-25ನೇ ಸಾಲಿನ ಗೃಹಾಧಾರಿತ ಮಕ್ಕಳಿಗೆ ಬೆಂಬಲ ವ್ಯವಸ್ಥೆ ಕಲ್ಪಿಸುವ ಸಂಬಂಧ ಅಗತ್ಯ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ ದಿನಾಂಕ 5/4/2025ರ ಶನಿವಾರದಂದು ಬಿಆರ್ಸಿ ಮಂಡ್ಯ ಉತ್ತರ ವಲಯದಲ್ಲಿ 2024-25ನೇ ಸಾಲಿನ ಗೃಹಾಧಾರಿತ ಮಕ್ಕಳಿಗೆ ಬೆಂಬಲ ನೀಡುವ ಸಂಬಂಧ ಮಕ್ಕಳ ಅಗತ್ಯತೆಯನ್ನು ಗಮನಿಸಿ ಅವಶ್ಯಕತೆಗೆ ಅನುಗುಣವಾಗಿ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡುವ ಸಂಬಂಧ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಸೌಭಾಗ್ಯ ಕೆಟ್ಟಿರವರು ವಹಿಸಿದ್ದು, ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಶ್ರೀಯುತ ಶಿವರಾಮು ಜಿಆರ್ ಮತ್ತು ಶಿಕ್ಷಣ ಸಂಯೋಜಕರಾದ ಶ್ರೀಯುತ ಶಶಿಧರ್ ಎಸ್ ಚಂದ್ರಪ್ಪ ಎಎನ್ ರವರು ಹಾಜರಿದ್ದರು. ಹಾಗೂ ಬಿಆರ್ಪಿಗಳಾದ ಶ್ರೀ ಮೋಹನ ಎಂಟಿ, ಶಿವರಾಮು ಎಚ್ಆರ್, ಅಂಜುಂ ರವರು, ಬಿಐಇಆರ್ಟಿಗಳಾದ ಎಸ್ವಿ ಪುಷ್ಪ, ಎನ್ ಉಮಾದೇವಿ, ಮಹದೇವಸ್ವಾಮಿ ಪಿ, ಅಂಬಿಕಾ ಎಸ್ ಡಿ ರವರು ಹಾಜರಿದ್ದರು. ಶ್ರೀಮತಿ ಎಸ್ವಿ ಪುಷ್ಪ ಬಿಐಇಆರ್ಟಿ ರವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆ ಸ್ವಾಗತವನ್ನು ಶ್ರೀಮತಿ ಎನ್ ಉಮಾದೇವಿ ಬಿಐಇಆರ್ಟಿ ರವರು ನುಡಿದರು. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಸೌಭಾಗ್ಯ ಕೆಟ್ಟಿ ರವರು ಕಾರ್ಯಕ್ರಮದ ಅಧ್ಯಕ್ಷೀಯ ನುಡಿಗಳನ್ನು ನುಡಿದರು. ಕಾರ್ಯಕ್ರಮದಲ್ಲಿ ಗೃಹಾಧಾರಿತ ಮಕ್ಕಳಿಗೆ ವೈದ್ಯಕೀಯ ತಪಾಸಣಾ ಶಿಬಿರಗಳಲ್ಲಿ ಪಡೆಯುವ ಸಾಧನಗಳನ್ನು ಹೊರತುಪಡಿಸಿ ಮಕ್ಕಳ ಅಗತ್ಯತೆಗೆ ಅನುಗುಣವಾಗಿ water bed, bed spreads, rubber sheets, first aid box ಸೇರಿದಂತೆ ಅವಶ್ಯಕತೆಗೆ ತಕ್ಕಂತೆ ಅಗತ್ಯ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಲಾಯಿತು. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಸಮನ್ವಯಾಧಿಕಾರಿಗಳು, ಇಸಿಒಗಳು, ಬಿಆರ್ಪಿಗಳು, ಬಿಐಇಆರ್ಟಿಗಳು, ಮಕ್ಕಳ ಪೋಷಕರು ಸೇರಿ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಮಕ್ಕಳು ಏನಾದ್ರು ಮಾತಾಡ್ತೀರಾ ಇಲ್ಲ? ಈ ಮಕ್ಕಳನ್ನ ಕುರಿತು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀಮತಿ ಸೌಭಾಗ್ಯ ಮೇಡಮ್ರವರು ಒಂದೆರಡು ಹಿತನುಡಿಗಳನ್ನ ನುಡಿಬೇಕು ಅಂತ ಕೇಳ್ಕೊಳ್ತೀನಿ.
ಇದೇನು ಹಿತನುಡಿ ಹೇಳುವಂಥ ಪ್ರೋಗ್ರಾಮ್ ಅಲ್ಲ.
ನಮ್ಮ IED wing BRC ಸೆಂಟ್ರಲ್ಲಿ IED wing ಇದೆ ಒಂದು. ಅದರಲ್ಲಿ ಇಬ್ಬರು ಟೀಚರ್ಸ್, ರೆಗ್ಯುಲರ್ ಟೀಚರ್ಸ್ ಇದ್ದಾರೆ. ಹೈಸ್ಕೂಲಲ್ಲಿ ಇಬ್ಬರು ನೇರ ಗುತ್ತಿಗೆಯಲ್ಲಿ ಬಂದಿರೋ ವರ್ಕ್ ಮಾಡ್ತಾರೆ. ನಮಗೆ ನೀವು ಗೊತ್ತಿದೆ, ಬೇರೆ ಬೇರೆ ಡಿಸಬಿಲಿಟಿಗಳೆಲ್ಲ ಗೊತ್ತಿದೆ, ಬೇರೆ ಬೇರೆ ಅಂಗವೈಕಲ್ಯಗಳು ಏನೇನು ಬರ್ತವೆ ಅಂತೇಳಿ. MRI ಇರ್ಬೋದು, ಆಮೇಲೆ ಹಿಯರಿಂಗ್ ಇಂಪೇರ್ಮೆಂಟ್, ವಿಷನ್ ಇಂಪೇರ್ಮೆಂಟು, ಹಾಗೆ ಆರ್ಥೋಪೆಡಿಕ್ ಇರ್ಬೋದು, ಎಲ್ಲ ಪ್ರಾಬ್ಲಮ್ಸ್ಗಳಿದೆ. ಆಮೇಲೆ ಐ ಟೆಸ್ಟ್ಗಳು ಎಲ್ಲ ಆಗಿದೆ. ಬೇರೆ ಬೇರೆ ನಮಗೆ ತಾಲೂಕಿನ ಡಾಕ್ಟರ್ಗಳೆಲ್ಲ ಬಂದು ಟೆಸ್ಟ್ಗಳು ಮಾಡಿದ್ದಾರೆ. ಮತ್ತೆ ಈ ಮಕ್ಕಳಿಗೆ ನಮ್ಗೆ ಈ ವರ್ಷ ಹಣ ಯಾವ ವರ್ಷನೂ ಆಗಿರ್ಲಿಲ್ಲ ಬಿಡುಗಡೆ, ಈ ವರ್ಷ ಬಿಡುಗಡೆ ಆಗಿದೆ. 700 ಕೊಡಿ, ಬೇರೆ ಫೆಸಿಲಿಟಿ ಆದ ಯಾರಿಗೂ ಇಲ್ಲದೆ ಇರ್ತಕ್ಕಂಥ ಮಕ್ಕಳಿಗೆ ಕೊಡಿ ಅಂತ. ಹಾಗಾಗಿ ಈ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ದೇವ್ರು ಕೊಟ್ಟ ಮಕ್ಕಳು, ದಿವ್ಯಾಂಗ ಮಕ್ಕಳು ಅಂತ ನಾವು ಹೇಳ್ತೀವಿ, ದೇವರ ಮಕ್ಕಳು ಅಂತೇಳಿ. ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆ ನಾವು ಬರೀ ಮಾತಲ್ಲಿ ಭಾಷಣದಲ್ಲಿ ಒಂದೆರಡು ಮಾತಾಡ್ಬಿಟ್ಟು ಏನೋ ಮಾಡಿದ್ರೆ ಆಗಲ್ಲ. ನೀವು ಮಕ್ಕಳನ್ನ ಮನೇಲಿ ಚೆನ್ನಾಗಿ ನೋಡ್ಕೋಬೇಕು. ಅವ್ರಿಗೆ ಎಷ್ಟು ಸಾಧ್ಯತೆಗಳು ಮೆಡಿಕಲ್ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಥವಾ ಅವ್ರನ್ನ ಹೇಗೆ ನೋಡ್ಕೋಬೇಕು ಅಂತೇಳಿ ನೀವು ನೋಡ್ಕೊಳ್ಳಿ. ಅದು ನಾವ್ಯಾರು ಕೂಡ ಹುಟ್ಟ ಮಕ್ಳು ಹೀಗೆ ಹುಟ್ಲಿ ಅಂತ ನಾವೇನು ಬಯಸಿರಲ್ಲ, ಆಯ್ತಾ? ಏನೋ ಆ ಟೈಮಲ್ಲಿ ಆಗ್ತಕ್ಕಂಥ ಪ್ರೆಗ್ನೆನ್ಸಿ ಟೈಮಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ಮತ್ತೆ ಅರ್ಲಿ ಮದುವೆ ಆಗ್ತಕ್ಕಂಥದ್ದು, ಮತ್ತೆ ಸಹೋದರರಲ್ಲಿ ಮದುವೆ, ಸೋದರ ಸಂಬಂಧದಲ್ಲಿ ಮದುವೆ ಆಗೋದು, ಇವೆಲ್ಲ ಇರ್ತವೆ. ಅವೆಲ್ಲ ಕಾರಣಗಳಿಂದ ಮತ್ತು ನಮ್ಮ ಫಿಸಿಕಲ್ ಹೆಲ್ತ್ ಇಶ್ಯೂಸ್ ಮೇಲೆ ತದ್ದ ಮಕ್ಳುಗಳು ಆಗ್ತವೆ. ಅವೆಲ್ಲ ನಮ್ಮ ದೇವ್ರು ಕೊಟ್ಟಂತ ಮಕ್ಳುಗಳು. ಅವ್ರಿಗಿರ್ತಕ್ಕಂಥ ಒಳ್ಳೆ ಬುದ್ಧಿ ನಮ್ಮಲ್ಲಿ ನಾವು ನಮ್ಗೆ ಇರಲ್ಲ. ನಾವೆಲ್ಲ ತಿಳುವಳಿಕೆ ಇದ್ದು ಜ್ಞಾನಿಗಂತದಲ್ಲಿ ಆ ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು. ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಇದೇನೇನ್ ದೊಡ್ಡ ಇದನ್ನ ಮಾಡ್ತಾ ಇಲ್ಲ ನಾವೇನು, ಇಲಾಖೆ ಏನ್ ಇನ್ಸ್ಟ್ರಕ್ಷನ್ ಕೊಟ್ಟಿದೆ ಅದ್ ಮಾಡ್ತಾ ಇದ್ದೀವಿ. ಒಳ್ಳೇದಾಗ್ಲಿ ಎಲ್ರಿಗೂ.
ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲರೂ ಸೇರಿ ಈ ಮಕ್ಕಳಿಗೆ ಏನು ವಾಟರ್ ಬೆಡ್ ಆಗ್ಬೋದು, ಇಲ್ಲ ಸರ್, ಈ ಮಕ್ಕಳುಗಳಿಗೆ ಬೆಡ್, ವಾಟರ್ ಬೆಡ್ ಒಂದು, ಮತ್ತೆ ಫಸ್ಟ್ ಏಡ್ ಕಿಟ್ ಒಂದು, ರಬ್ಬರ್ ಬೆಡ್ ಒಂದು, ಬೆಡ್ ಶೀಟ್ ಒಂದು ಈ ಮಕ್ಕಳ ಈ ಪೇರೆಂಟ್ಸ್ಗೆ ಸಾಂಕೇತಿಕವಾಗಿ ಕೊಡ್ತಾರೆ. ಅಮ್ಮ, ಇದು ಈ ಕಡೆ ಮುಂದೆ ಬನ್ನಿ ಅಮ್ಮ.
ಸಾಧನ ಸಲಕರಣೆಗಳ ವಿತರಣೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅಧಿಕಾರಿಗಳನ್ನು ಎನ್ ಉಮಾದೇವಿ BIERT ರವರು ಸ್ವಾಗತಿಸಿದರು. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಸೌಭಾಗ್ಯ ಕೆ ಟಿ ರವರು ಗೃಹಾಧಾರಿತ ಮಕ್ಕಳನ್ನು ಕುರಿತು ಅಧ್ಯಕ್ಷೀಯ ನುಡಿಗಳನ್ನು ನುಡಿದರು. ಕಾರ್ಯಕ್ರಮಕ್ಕೆ ಗೃಹಾಧಾರಿತ ಮಕ್ಕಳೊಂದಿಗೆ ಪೋಷಕರು ಹಾಜರಾಗಿದ್ದರು. ಗೃಹಾಧಾರಿತ ಮಕ್ಕಳಿಗೆ ನೀಡಲಾದ ಅಗತ್ಯ ಸಾಧನ ಸಲಕರಣೆಗಳ ಬಳಕೆಯ ಬಗ್ಗೆ ಪ್ರಾತ್ಯಕ್ಷಿಕೆ ನೀಡಿದರು. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಕೆ ಟಿ ಸೌಭಾಗ್ಯರವರು ಗೃಹಾಧಾರಿತ ಮಕ್ಕಳ ಪೋಷಕರಿಗೆ ಅಗತ್ಯ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಿದರು. ಮಾನ್ಯ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಶ್ರೀಯುತ ಶಿವರಾಮು ಜಿ ಆರ್ ರವರು ಗೃಹಾಧಾರಿತ ಮಕ್ಕಳ ಪೋಷಕರಿಗೆ ಅಗತ್ಯ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಿದರು. ಶ್ರೀಯುತ ಶಶಿಧರ್ ಎಸ್ ರವರು ಗೃಹಾಧಾರಿತ ಮಕ್ಕಳ ಪೋಷಕರಿಗೆ ಅಗತ್ಯ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಿದರು.
BRP ರವರಾದ ಶ್ರೀಯುತ ಶಿವರಾಮು HR ರವರು ಗೃಹಾಧಾರಿತ ಮಕ್ಕಳ ಪೋಷಕರಿಗೆ ಅಗತ್ಯ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಿದರು. BRP ರವರಾದ ಶ್ರೀಯುತ ಮೋಹನ MT ರವರು ಗೃಹಾಧಾರಿತ ಮಕ್ಕಳ ಪೋಷಕರಿಗೆ ಅಗತ್ಯ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಿದರು. BIERT ರವರಾದ ಶ್ರೀಮತಿ SV ಪುಷ್ಪರವರು ಗೃಹಾಧಾರಿತ ಮಕ್ಕಳ ಪೋಷಕರಿಗೆ ಅಗತ್ಯ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಿದರು. ಕಾರ್ಯಕ್ರಮಕ್ಕೆ ಹಾಜರಾದ ಗೃಹಾಧಾರಿತ ಮಕ್ಕಳು ಪೋಷಕರಿಗೆ ಟೀ ಸ್ನ್ಯಾಕ್ಸ್ ವಿತರಣೆ ಮಾಡಿದರು.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳ ಕಚೇರಿ, ಉತ್ತರ ವಲಯ, ಮಂಡ್ಯ ತಾಲೂಕು. 2024-25ನೇ ಸಾಲಿನ ಗೃಹಾಧಾರಿತ ಮಕ್ಕಳಿಗೆ ಬೆಂಬಲ ವ್ಯವಸ್ಥೆ ಕಲ್ಪಿಸುವ ಸಂಬಂಧ ಅಗತ್ಯ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ ದಿನಾಂಕ 5/4/2025ರ ಶನಿವಾರದಂದು BRC Mandya ಉತ್ತರ ವಲಯದಲ್ಲಿ 2024-25ನೇ ಸಾಲಿನ ಗೃಹಾಧಾರಿತ ಮಕ್ಕಳಿಗೆ ಬೆಂಬಲ ನೀಡುವ ಸಂಬಂಧ ಮಕ್ಕಳ ಅಗತ್ಯತೆಯನ್ನು ಗಮನಿಸಿ ಅವಶ್ಯಕತೆಗೆ ಅನುಗುಣವಾಗಿ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡುವ ಸಂಬಂಧ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಸೌಭಾಗ್ಯ ಕೆಟ್ಟಿರವರು ವಹಿಸಿದ್ದು, ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಶ್ರೀಯುತ ಶಿವರಾಮು GR ಮತ್ತು ಶಿಕ್ಷಣ ಸಂಯೋಜಕರಾದ ಶ್ರೀಯುತ ಶಶಿಧರ್ ಎಸ್ ಚಂದ್ರಪ್ಪ AN ರವರು ಹಾಜರಿದ್ದರು. ಹಾಗೂ BRPಗಳಾದ ಶ್ರೀ ಮೋಹನ MT, Shivaramu HR, Anjum ರವರು, BIERTಗಳಾದ SV Pushpa, N Umadevi, Mahadevaswamy P, Ambika SD ರವರು ಹಾಜರಿದ್ದರು. ಶ್ರೀಮತಿ SV Pushpa BIERT ರವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆ ಸ್ವಾಗತವನ್ನು ಶ್ರೀಮತಿ ಎನ್ ಉಮಾದೇವಿ BIERT ರವರು ನುಡಿದರು.